ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಸಾಫ್ಟ್ ರೇಷ್ಮೆ ಸ್ಯಾರಿ ಬರುತ್ತಲ್ಲ, ಆ ರೇಷ್ಮೆ ಸ್ಯಾರಿಗೆ ಯಾವ ಥರ ಎಂಬ್ರಾಯ್ಡ್ರಿ ವರ್ಕ್ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ, ಮಷಿನ್ ವರ್ಕ್ನ. ಮತ್ತು ನೆಕ್ಸ್ಟು ಯಾವ ಥರ ಥ್ರೆಡ್ ಕಲೆಕ್ಷನ್ ಮಾಡೋದು ಅಂತ ನಿಮಗೆ ಗೊತ್ತಾಗಲ್ಲ ಅಲ್ವಾ, ಅದಕ್ಕೆ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಇದು ಬಾರ್ಡ್ರಲ್ಲಿ ಗೋಲ್ಡ್ ಕಲರ್ ಜರಿ ಇದೆ, ಮತ್ತು ಇದು ಪಿಂಕ್ ಕಲರ್ ಇದೆ, ಸೆರಗು ಪಿಂಕ್ ಇದೆ, ಒಳಗಡೆ ಸೆರಗು ಪಿಂಕ್ ಕಲರ್ ಇದೆ, ಬ್ಲೌಸ್ ಕೂಡ ಪಿಂಕ್ ಕಲರ್ ಇದೆ. ನೋಡಿ, ಇದು ಒಳಗಡೆ ಸೆರಗು ಪಿಂಕ್ ಕಲರ್ ಇದೆ, ಮತ್ತು ಸ್ಯಾರಿ ಬಂದು ಡಾರ್ಕ್ ಗ್ರೀನ್ ಕಲರ್ ಇದೆ. ಇದು ಏನಪ್ಪ, ಇದು ಬಾರ್ಡ್ರ್ ಬಂದು ಗೋಲ್ಡ್ ಕಲರ್ ಜರಿ ಇದೆ. ಅದಕ್ಕೆ ನಾನು ಗೋಲ್ಡ್ ಕಲರ್ ಜರಿ ಥ್ರೆಡ್ಡು, ಡಾರ್ಕ್ ಗ್ರೀನ್ ಕಲರು ಮತ್ತು ಲೈಟ್ ಪಿಂಕ್ ಕಲರು, ಈ ಮೂರು ಕಲರ್ನ ಬಳಸಿ ಈ ಬ್ಲೌಸ್ ಮೇಲೆ ಎಂಬ್ರಾಯ್ಡ್ರಿ ಹಾಕ್ತಾಯಿದ್ದೀನಿ. ಯಾಕೆ ಇದನ್ನು ಮುಂಚಿತವಾಗಿ ತೋರಿಸ್ತಾ ಇದ್ದೀನಿ ವಿಡಿಯೋ ಮುಂಚಿತವಾಗಿ ಅಂದರೆ, ನಿಮಗೆ ಈ ಥ್ರೆಡ್ ಸೆಲೆಕ್ಷನ್ ಮಾಡೋಕ್ಕೆ ಬರಲ್ಲ, ಯಾವ ಥರ ಸ್ಯಾರಿಗೆ ಸೆಲೆಕ್ಷನ್ ಮಾಡೋದು ಅಂತ, ಸಾಫ್ಟ್ ರೇಷ್ಮೆ ಸ್ಯಾರಿಗೆ ಯಾವ ಥರ ಡಿಸೈನ್ ಹಾಕೋದು ಅಂತ ನಾನು ನಿಮಗೆ ಈಗ ತೋರಿಸ್ಕೊಡ್ತೀನಿ ನೋಡಿ. ಆದರೆ ಬಟ್ ಕೊನೆವರೆಗೂ ವಿಡಿಯೋ ನೋಡಿ ಡಿಸೈನ್ ಹಾಕೋದು ಯಾವ ಥರ ಅಂತ, ಓಕೆನಾ?
ನನ್ನ ಹತ್ರ ಫೋನ್ ಇರಲಿಲ್ಲ, ಅದಕ್ಕೆ ನಾನು ಜಸ್ಟ್ ಏನು ಡ್ರಾಯಿಂಗ್ ಮಾಡ್ತಾ ಕೂತಿದ್ದೆ. ಎಂಬ್ರಾಯ್ಡ್ರಿ ಮಾಡಿಬಿಡೋಣ, ಬೇಗ ಕೊಡಬೇಕು ಕಸ್ಟಮರ್ಗೆ. ನಮ್ಮ ಹಸ್ಬೆಂಡ್ ಫೋನ್ ತೊಗೊಂಡು ಹೊರ್ಟೋಗಿದ್ರು. ಬಟ್ ಜರಿ ಥ್ರೆಡಲ್ಲಿ ಒಂದು ಲೈನ್ ಮಾತ್ರ ಆಗಿತ್ತಷ್ಟೇ. ನೆಕ್ಸ್ಟು ಇನ್ನೂ ಏನೂ ಮಾಡಿರಲಿಲ್ಲ. ಆಮೇಲೆ ಫೋನ್ ತೊಗೊಂಡು ವೀಡಿಯೋ ಮಾಡೋಕ್ಕೆ ಶುರು ಮಾಡಿದೆ. ನೋಡಿ, ಫಸ್ಟು ನಾನು ಜರಿ ಥ್ರೆಡಲ್ಲಿ ಗೋಲ್ಡ್ ಕಲರ್ ಜರಿ ಥ್ರೆಡು, ನಾನು ಹೇಳಿದ್ದೇನೆ already, gold colour zari thread, pink colour thread ಮತ್ತು ಡಾರ್ಕ್ ಗ್ರೀನ್ ಕಲರ್ ಥ್ರೆಡ್ನ ಸೆಲೆಕ್ಟ್ ಮಾಡಿದ್ದೀನಿ. ಗೋಲ್ಡ್ ಕಲರ್ ಜರಿ ಥ್ರೆಡಲ್ಲಿ ಬಾರ್ಡ್ರ್ ಲೈನ್ನ ಕೊಟ್ಟಿದ್ದೀನಿ, ಏನೋ ನೆಕ್ ಲೈನ್ನ ಕೊಟ್ಟಿದ್ದೀನಿ ಗೋಲ್ಡ್ ಕಲರ್ ಜರಿ ಥ್ರೆಡಲ್ಲಿ. ನೆಕ್ಸ್ಟು ಪಿಂಕ್ ಕಲರ್ ಇದರಲ್ಲಿ ಯಾವುದ್ರಲ್ಲಿ ಪಿಂಕ್ ಕಲರ್ ಸಿಲ್ಕ್ ಥ್ರೆಡಲ್ಲಿ ರೌಂಡ್ ರೌಂಡ್ ಶೇಪ್ಗೆ ನಾನು ಮಧ್ಯೆ ಕೊಟ್ಟಿದ್ದೀನಿ. ರೌಂಡ್ ರೌಂಡ್ ಶೇಪ್ಗೆ ಡಿಸೈನ್ನ ಮಧ್ಯೆ ಕೊಟ್ಟಿದ್ದೀನಿ. ಇವಾಗ ಇವರು ಬಂದು ಒಂದು 40 ಇಯರ್ಸ್ ಆಗಿದೆ ಅವ್ರಿಗೆ, 40 ವರ್ಷ ಆಗಿದೆ. 40 ವರ್ಷ ಆಗಿರೋರಿಗೆ ಈ ಥರ ಸ್ಯಾರಿ ಕೊಟ್ಟಾಗ ನಾವು ಯಾವ ಥರ ಡಿಸೈನ್ ಮಾಡ್ಬೋದು ಅಂತ ನಾನು ಥಿಂಕ್ ಮಾಡ್ತಾ ಕೂತಿದ್ದೆ. ಯಾಕಂದರೆ ಅವರು ಸ್ಟೋನು ಚೈನು ಬಾಲ್ ಚೈನು ಆ ಥರ ಎಲ್ಲ ಹಾಕಿದ್ರೆ ಅವ್ರು ಯೂಸ್ ಮಾಡಲ್ಲ, ಸ್ಟೋನ್ಸ್ ಪ್ರಿಕ್ ಮಾಡಿದ್ರೆ ಯೂಸ್ ಮಾಡಲ್ಲ. ಜಸ್ಟ್ ಥ್ರೆಡ್ಡಲ್ಲೇ ನಾವು ಏನಪ್ಪ ಸೆಲೆಕ್ಷನ್ ಥ್ರೆಡ್ಡಲ್ಲೇ ನಾವು ಡಿಸೈನ್ನ ಮಾಡಿದಾಗ ಅವ್ರಿಗೆ ಸ್ವಲ್ಪ ಅಟ್ರಾಕ್ಷನ್ ಲುಕ್ ಬರುತ್ತೆ, ಆವಾಗ ಅವ್ರಿಗೆ ಸ್ವಲ್ಪ ಇಷ್ಟ ಆಗುತ್ತೆ. ಯಾವ ಥರ ಡಿಸೈನ್ ಮಾಡೋದು ಅಂತ ಥಿಂಕ್ ಮಾಡ್ತಾ ಇರಬೇಕಾದ್ರೆ ನನಗೆ ಈ ಥರ ಡಿಸೈನ್ ಹೊಳೀತು. ಈ ಥರ ಡಿಸೈನ್ನ ನಾನು ಯಾಕೆ ಮಾಡಬಾರ್ದು ಅಂತ ನೆಕ್ಸ್ಟು ನಾನು ಏನು ಮಾಡಿದೆ ಅಂದರೆ, ಇದನ್ನು ಯಾವ ಥರ ನೀವು ಡ್ರಾ ಮಾಡ್ಕೋಬೇಕು ಅಂದರೆ, ಸುಮ್ಮನೆ ಪೆನ್ಸಿಲಲ್ಲಿ ನೀವು ವಿ ವಿ ವಿನ ಡ್ರಾ ಮಾಡ್ಕೊಂಡು ಹೊರ್ಟೋಗ್ಬೇಕು. ಪಕ್ಕ ಪಕ್ಕದಲ್ಲಿ ನೋಡಿ ಅಲ್ಲಿ ಪೆನ್ಸಿಲ್ ಮಾರ್ಕ್ ಕಾಣಿಸ್ತಾ ಇರ್ಬೋದು ನಿಮಗೆ, ವಿ ಶೇಪ್ ನಾನು ಡ್ರಾ ಮಾಡಿರೋದು. ಅದೇ ಥರನೇ ನೀವು ವಿ ಶೇಪನ್ನ ಡ್ರಾ ಮಾಡ್ತಾ ಹೋಗಿ, ಅದೇ ಥರನೇ ವಿ ಶೇಪ್ನ ಡ್ರಾ ಮಾಡ್ತಾ ಹೋಗಿ, ಆವಾಗ ಅದು ನೀಟಾಗಿ ಬರುತ್ತೆ. ಆಮೇಲೆ ಏನಪ್ಪ ಮತ್ತು ವಿ ಶೇಪ್ನ ಪೆನ್ಸಿಲಲ್ಲಿ ಡ್ರಾ ಮಾಡ್ಕೊಳ್ಳಿ ಹಂಗಂತ ಮಿಷಿನಲ್ಲೇ ಡ್ರಾ ಮಾಡ್ಕೊಬಿಟ್ಟಿರ ವಿ ಶೇಪ್ನ. ಆಮೇಲೆ ನೆಕ್ಸ್ಟು ಮಧ್ಯಕ್ಕೆ ಆ ವಿ ಶೇಪ್ ಡ್ರಾ ಮಾಡಬೇಕಾದ್ರೆ ಏನು ಮಾಡಬೇಕಂದ್ರೆ, ಒಳಗಡೆಯಿಂದ ಕರ್ವ್ ಶೇಪ್ ತೊಗೊಂಡ್ರು ವಿ ಶೇಪ್ನ ಮಾಮೂಲಿ ನಾವು ಪೆನ್ಸಿಲಲ್ಲಿ ಏನು ಡ್ರಾ ಮಾಡಿದ್ದೀವೋ ಅದನ್ನ ಮಾಡ್ಕೊ ಹೋಗ್ಬೋದು. ಇದಕ್ಕೆ ಯಾವುದೇ ಥರ ಟ್ರೇಸ್ ಮಾಡ್ಕೊಳ್ಳೋ ಅವಶ್ಯಕತೆ ಇರಲ್ಲ, ಸುಮ್ಮನೆ ಪೆನ್ಸಿಲಲ್ಲಿ ಹಾಗೆ ಡ್ರಾ ಮಾಡಿಕೊಂಡ್ರೆ ಸಾಕು ಆಗುತ್ತೆ. ಗೋಲ್ಡ್ ಕಲರ್ ಜರಿ ಥ್ರೆಡಲ್ಲಿ ನಾನು ಇದನ್ನ ಫಸ್ಟು ಈ ಥರ ಎಲ್ಲ ಡ್ರಾ ಮಾಡ್ಕೋತಾ ಇದ್ದೀನಿ. ನೋಡಿ, ವಯಸ್ಸಾಗಿರೋರು ಮತ್ತು ಇವಾಗ ಮಧ್ಯೆ ಆಂಟಿದಿರು ಅವ್ರಿಗೆಲ್ಲ ನಾವು ಡಿಸೈನ್ ಹಾಕಬೇಕಾದ್ರೆ ಬ್ಲೌಸ್ಗೆ ತುಂಬ ಥಿಂಕ್ ಮಾಡಬೇಕಾಗತ್ತೆ. ಯಾಕಂತಂದರೆ ಏನು ಥಿಂಕ್ ಮಾಡಬೇಕಾಗತ್ತೆ ಅಂತಂದರೆ, ಏನು ಅವರು ಸ್ಟೋನ್ ಚೈನ್ ಹಾಕೊಳ್ಳಲ್ಲ, ಬಾಲ್ ಚೈನ್ ಹಾಕೊಳ್ಳಲ್ಲ, ಸ್ವಲ್ಪ ಗ್ರ್ಯಾಂಡಾಗಿ ಡಿಸೈನ್ ಮಾಡಿದ್ರು ಹಾಕೊಳ್ಳಲ್ಲ, ಏನು ಮಾಡೋದು ಅಂತ ಥಿಂಕ್ ಮಾಡಬೇಕಾಗುತ್ತೆ. ಯಾವ ಥರ ಡಿಸೈನ್ ಮಾಡೋದು ಅಂತ ಕೂಡ ತಲೇಲಿ ಓಡಲ್ಲ. ನೋಡಿ, ನಾನು ಆಮೇಲೆ ವಿ ಶೇಪಲ್ಲಿ ಡ್ರಾ ಮಾಡಾದಮೇಲೆ ನಾನು ಆ ವಿ ಶೇಪ್ ಮಧ್ಯಕ್ಕೆ ಏನು ಮಾಡ್ತಾಯಿದ್ದೀನಿ ಅಂದರೆ leaf design, simple simple leaf design ಕೊಡ್ತಾಯಿದ್ದೀನಿ. ಯಾಕಂದರೆ ಗ್ರ್ಯಾಂಡ್ ಲೀಫ್ ಡಿಸೈನ್ ಕೊಟ್ಟರೆ ಅದು ತುಂಬ ದೊಡ್ಡದಾಗ್ಬಿಡುತ್ತೆ, ಚೆನ್ನಾಗಿರಲ್ಲ, ಅಸಹ್ಯ ಆಗ್ಬಿಡುತ್ತೆ ಅಂದ್ಬಿಟ್ಟು ಸಿಂಪಲ್ ಸಿಂಪಲ್ ಲೀಫ್ ಡಿಸೈನ್ನ ಕೊಡ್ತಾಯಿದ್ದೀನಿ. ಇದು ತುಂಬ ಚೆನ್ನಾಗಿ ಹೆವಿ ಲುಕ್ ಬಂತು. ಇದು ಫಿನಿಶಿಂಗ್ ಲಾಸ್ಟಲ್ಲಿ ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ. ಆಮೇಲೆ ನೆಕ್ಸ್ಟ್ ಇದು ಡಾರ್ಕ್ ಗ್ರೀನ್ ಕಲರ್ ಇರೋದ್ರಿಂದ ಸ್ಯಾರಿ ತುಂಬ ಚೆನ್ನಾಗಿ ಹೆವಿ ಲುಕ್ ಬರ್ತಾಯಿತ್ತು. ನೆಕ್ಸ್ಟು ನೀವು ಟ್ರೇಸ್ ಮಾಡ್ಕೋಬೇಕು. ಈ ಡಿಸೈನೆಲ್ಲ ನೀವು ನೋಡಿದಾಗ ಏನನ್ಸುತ್ತೆ ಅಂದರೆ, ಯಪ್ಪ ಈ ಡಿಸೈನ್ನ ನಾವು ಯಾವ ಥರ ಮಾಡೋದು, ಇದು ಯಾವ ಥರ ಟ್ರೇಸ್ ಮಾಡ್ಕೊಳ್ಳೋದು, ಟ್ರೇಸ್ ಮಾಡ್ಕೊಳ್ಳೋಕಾದ್ರೆ ಆಗುತ್ತಾ ಈ ಡಿಸೈನ ಅಂತ ಅನಿಸ್ತಾ ಇರುತ್ತೆ. ಬಟ್ ನೀವು ಬುದ್ಧಿನ ಉಪಯೋಗಿಸಿ ಈ ಡಿಸೈನ್ಗಳನ್ನ ನೀವು ಡ್ರಾ ಮಾಡಿ ಎಂಬ್ರಾಯ್ಡ್ರಿ ಮಾಡಬೇಕಾಗತ್ತೆ. ಯಾಕಂದರೆ ಈ ಥರ ಡಿಸೈನ್ಸ್ನೆಲ್ಲ ನಾವು ಜಾಸ್ತಿ ಟ್ರೇಸ್ ಮಾಡ್ಕೊಳ್ಳೋಕ್ಕಾಗಲ್ಲ. ಏನಿದ್ರೂ ಜಸ್ಟ್ ನಾವು ಅದೇ ಕೈಲೇ ಡ್ರಾ ಮಾಡ್ಕೊಂಡು ಮಾಡಬೇಕಾಗತ್ತೆ. ಮತ್ತು ಲೀಫ್ ಡಿಸೈನು ಅಷ್ಟೇ ಜಾಸ್ತಿ, ಯಾಕಂದರೆ ಅಲ್ಲಿ ಸ್ಪೇಸು ಒಂದ್ರ ಹತ್ರ ಕಮ್ಮಿ ಇರುತ್ತೆ, ಒಂದು ಮಧ್ಯೆ ಸ್ಪೇಸು ಜಾಸ್ತಿ ಇರುತ್ತೆ. ಆ ಸ್ಪೇಸು ಜಾಸ್ತಿ ಇದ್ದಾಗ ಯಾವ ಥರ ಫಿಲ್ಲಿಂಗ್ ಮಾಡೋದು, ಕಮ್ಮಿ ಇದ್ದಾಗ ಯಾವ ಥರ ಫಿಲ್ಲಿಂಗ್ ಮಾಡೋದು, ಅದನ್ನ ಟೆಕ್ನಿಕ್ ಕಂಡುಹಿಡ್ಕೊಂಡು ನೀವು ಆ ಟೆಕ್ನಿಕಲ್ಲಿ ಫಾಲೋ ಮಾಡಿ ಆ ಡಿಸೈನ ನೀವು ಮಾಡಿದ್ರಿ ಅಂದರೆ ಅದಕ್ಕೆ ಒಂದು ಹೆವಿ ಲುಕ್ ಅಂತ ಬರುತ್ತೆ. ಇಲ್ಲಾಂದರೆ ಅದಕ್ಕೊಂದು ಲುಕ್ ಅಂತ ಬರೋಲ್ಲ, ಅದು ಒಂಥರ ಫಿನಿಶಿಂಗ್ ಅಷ್ಟು ನೀಟಾಗಿರಲ್ಲ, ಚೆನ್ನಾಗಿರಲ್ಲ, ನಿಮ್ಗೊಂಥರ ನೋಡೋರಿಗೆ ಅಸಹ್ಯ ಆಗಿಬಿಡುತ್ತೆ. ಅದಕ್ಕೇ ಒಂದ್ರ ಹತ್ರ ಸ್ಪೇಸ್ ಇರುತ್ತೆ, ಒಂದ್ರ ಹತ್ರ ಸ್ಪೇಸ್ ಇರಲ್ಲ. ಆ ಸ್ಪೇಸ್ ಇಲ್ಲದಿರೋ ಜಾಗದಲ್ಲಿ ಯಾವ ಥರ ಫಿಲ್ ಮಾಡ್ಕೋಬೇಕು ಅಂದರೆ ಒಂದು ಸ್ವಲ್ಪ ಬಿಡ್ತಾ ಅಗಲ ಮಾಡಿಕೊಂಡು ಸ್ಪೇಸ್ನ ಫಿಲ್ ಮಾಡ್ಕೋಬೇಕು. ಸ್ಪೇಸ್ ಕಮ್ಮಿ ಇರೋದ್ರ ಹತ್ರ ಒಂದು ಸ್ವಲ್ಪ ಚಿಕ್ಕದಾಗಿ ಲೀಫ್ ಡಿಸೈನ್ ಹಾಕೋಬೇಕು, ಓಕೆನಾ? ಆವಾಗ ತುಂಬ ಚೆನ್ನಾಗಿ ಅದು ಫಿನಿಶಿಂಗ್ ಕಾಣಿಸುತ್ತೆ. ನೆಕ್ಸ್ಟ್ ನಾನು ಆವಾಗ ಹೇಳ್ತಾ ಇದ್ನಲ್ಲ ನಾನು ನಿಮಗೆ, ಈ ಥರ ಡಿಸೈನ್ನ ಟ್ರೇಸ್ ಮಾಡ್ಕೊಳ್ಳೋಕ್ಕಾಗಲ್ಲ, ಏನು ಮಾಡೋದು ಅಂದರೆ ಫಸ್ಟು ಯಾವ ಡಿಸೈನ್ ಮಾಡಿದ್ದಾರೆ, ನೆಕ್ಸ್ಟು ಯಾವ ಡಿಸೈನ್ ಮಾಡಿದ್ದಾರೆ, ಅದ್ರ ನೆಕ್ಸ್ಟ್ ಏನು ಮಾಡಿದ್ದಾರೆ ನೋಡಿ. ಫಸ್ಟು ನಾನು ಜರಿ ಥ್ರೆಡಲ್ಲಿ ಬಾರ್ಡ್ರ್ ಲೈನ್ ಕೊಟ್ಕೊಂಡೆ. ನೆಕ್ಸ್ಟು ಅದ್ರ ಪಕ್ಕ ರೌಂಡ್ ರೌಂಡ್ ಶೇಪು ಸಿಲ್ಕ್ ಥ್ರೆಡಲ್ಲಿ ಡ್ರಾ ಮಾಡಿಕೊಂಡೆ. ಅದಾದಮೇಲೆ ವಿ ಶೇಪಲ್ಲಿ ಏನಪ್ಪ ಇದನ್ನ ಜರಿ ಥ್ರೆಡಲ್ಲಿ ಮಾರ್ಕ್ ಮಾಡಿಕೊಂಡು ಡ್ರಾ ಮಾಡಿಕೊಂಡೆ. ಆಮೇಲೆ ವಿ ಶೇಪಲ್ಲಿ ಡ್ರಾ ಆದಮೇಲೆ ಆ ವಿ ಶೇಪದು ಸ್ಪೇಸ್ ಇದೆಯಲ್ಲ ಮಧ್ಯ ಮಧ್ಯ, ಆ ಸ್ಪೇಸ್ಗೆ ನಾನು ಈ ಗ್ರೀನ್ ಕಲರ್ ಥ್ರೆಡಲ್ಲಿ ಏನು ಫಿಲ್ಲಿಂಗ್ ಮಾಡ್ತಾಯಿದ್ದೀನಿ. ಅದು ಎಷ್ಟೊಂದು ಜನ ಕೇಳಿದ್ರಿ ಕೋನ್ ಶೇಪು, ಆ ಥರ ಕೋನ್ ಶೇಪ್ ಇದ್ದಂದರೆ ಅಂದರೆ ತ್ರಿಭುಜಾಕಾರದ್ದು ಶೇಪ್ನ ಒಂದೇ ಸರಿಗೆ ಫಿಲ್ ಮಾಡೋಕ್ಕೆ ಬರ್ತಾಯಿಲ್ಲ ಮ್ಯಾಮ್ ಅಂತ ತುಂಬ ಜನ ಕಮೆಂಟ್ಸ್ ಬಾಕ್ಸಲ್ಲೂ ಕಮೆಂಟ್ಸ್ ಕೇಳ್ತಾಯಿದ್ರಿ. ನಮ್ಮ ಸ್ಟೂಡೆಂಟ್ಸ್ ಕೂಡ ಕೇಳ್ತಾಯಿದ್ರು. ಅದನ್ನ ಸೆಪ್ರೇಟಾಗಿ ಒಂದು ವೀಡಿಯೋ ಕೂಡ ಮಾಡ್ತೀನಿ, ನಾನು ನಿಮಗೆ ತೋರಿಸ್ಕೊಡ್ತೀನಿ. ಬಟ್ ಇವಾಗ ನಾನು ಯಾವ ಥರ ಫಿಲ್ ಮಾಡ್ತಾಯಿದ್ದೀನಿ ಅಂತ ನೀವು ಗಮನಿಸಿ. ಪ್ರತಿಯೊಂದನ್ನು ನಾನು ಫುಲ್ ವೀಡಿಯೋ ಮಾಡಿ ಬ್ಲೌಸ್ ಡಿಸೈನ್ನ ಯಾಕೆ ತೋರಿಸ್ತಾ ಇದ್ದೀನಿ ಅಂತಂದರೆ, ನೀವು ಇವಾಗ ನಾವು ಅರ್ಧ ತೋರಿಸ್ಬಿಡ್ತೀವಿ ಅಂದ್ಕೊಳ್ಳಿ, ಫಿಲ್ಲಿಂಗ್ ಮಾಡಿ ಏನೋ ಇವಾಗ ಡಿಸೈನ ಅರ್ಧ ತೋರಿಸ್ಬಿಟ್ರೆ ನಿಮ್ಗೆ ಗೊತ್ತಾಗಲ್ಲ. ಯಾಕೆ ಗೊತ್ತಾ? ಸ್ಪೇಸ್ ಇರೋ ಕಡೆ ಯಾವ ಥರ ಫಿಲ್ ಮಾಡೋದು, ಸ್ಪೇಸ್ ಇಲ್ಲದೆ ಇರೋ ಕಡೆ ಯಾವ ಥರ ಫಿಲ್ ಮಾಡೋದು ಅಂತ ನಿಮಗೆ ಗೊತ್ತಾಗಲ್ಲ. ಒಂದು ಸ್ವಲ್ಪ ಏನೋ ನಿಮಗೆ ಅಂದರೆ ಜಾಸ್ತಿ ಇವಾಗ ಪ್ರಾಬ್ಲಮ್ಸ್ ಬರ್ತಾ ಇರುತ್ತಲ್ಲ, ಅವ್ರಿಗೆ ಗೊತ್ತಾಗುತ್ತೆ ಫುಲ್ ಡಿಸೈನ್ ತೋರಿಸ್ಲಿಲ್ಲ ಅಂದರೆ ಏನು ಪ್ರಾಬ್ಲಮ್ ಆಗುತ್ತೆ ಅಂತ. ಬೇಸಿಕ್ ಅವರು ಇವಾಗ ನೋಡ್ತಾಯಿದ್ರೆ ಮೇಡಮ್ ಅರ್ಧ ಡಿಸೈನ್ ತೋರಿಸಿದ್ರೆ ಸಾಕಾಗೋದು ಅಂತ ನಿಮ್ಗೆ ಅನಿಸ್ತಾ ಇರುತ್ತೆ. ಬಟ್ ಅರ್ಧ ಡಿಸೈನ್ ತೋರಿಸಿದ್ರೆ ಏನು ಪ್ರಯೋಜನ ಇಲ್ಲ, ಫುಲ್ ಡಿಸೈನ್ ತೋರಿಸಿದ್ರೆ ಅದನ್ನು ಫಿನಿಶಿಂಗ್ ಯಾವ ಥರ ಬರುತ್ತೆ ಫೈನಲಿ ಅಂತ ನಿಮಗೆ ಗೊತ್ತಾಗುತ್ತೆ. ಇವಾಗ ಗ್ರೀನ್ ಕಲರ್ ಥ್ರೆಡಲ್ಲಿ ನಾನು ಲೀಫ್ನ ಡಿಸೈನ್ನ ಫಿಲ್ಲಿಂಗ್ ಮಾಡಿದೆ. ನೋಡಿ ಇಲ್ಲಿ ಎಷ್ಟು ನೀಟಾಗಿ ಬರ್ತಾಯಿದೆ ಅಂತ, ಅದೊಂದು ಹೆವಿ ಲುಕ್ ಬರ್ತಾಯಿತ್ತು. ಕಸ್ಟಮರು ಕೂಡ ತುಂಬಾ ಇಷ್ಟಪಟ್ಟರು, ನನಗೂ ಕೂಡ ತುಂಬಾ ಇಷ್ಟ ಆಯಿತು ಈ ಡಿಸೈನು. ನೋಡಿ ನಾನು ಆ ತ್ರಿಭುಜಾಕಾರದ ಸ್ಪೇಸ್ ಇದೆಯಲ್ಲ, ಆ ಸ್ಪೇಸ್ನ ಎಷ್ಟು ಫಾಸ್ಟಾಗಿ ಫಿಲ್ ಮಾಡ್ತಾ ಹೋಗ್ತಾ ಇದ್ದೀನಿ ಅಂತ. ನಾನು ಇಷ್ಟೇ ಫಾಸ್ಟಾಗೂ ನಾನು ಫಿಲ್ ಮಾಡಿದೆ, ನಾನೇನು ಸ್ಲೋ ಏನು ಮಾಡಿಲ್ಲ. ಒಂದೇ ಸರಿಗೆ ಅಟ್ ಎ ಟೈಮ್ ಒಂದೇ ಸರಿಗೆ ಫಿಲ್ ಮಾಡ್ತಾ ಹೋದೆ. ಮತ್ತು ಗೋಲ್ಡ್ ಕಲರ್ ಜರಿ ಮೇಲೆ ಏನು ನಾನು ಸಿಲ್ಕ್ ಥ್ರೆಡ್ನ ಕೂರಿಸಿಲ್ಲ, ಗ್ರೀನ್ ಕಲರ್ ಸಿಲ್ಕ್ ಥ್ರೆಡ್ನ ಗೋಲ್ಡ್ ಕಲರ್ ಜರಿ ಥ್ರೆಡ್ ಮೇಲೆ ಏನು ಕೂರಿಸಿಲ್ಲ, ಹಸಿ ಆಗೋ ಥರ ಏನು ಮಾಡಿಲ್ಲ ನಾನು. ನೀಟಾಗಿ ಎಷ್ಟು ಸ್ಪೇಸ್ ಇದೆಯೋ ಅಷ್ಟು ಸ್ಪೇಸ್ಗೆ ಫಿಲ್ ಮಾಡ್ತಾ ಹೋದೆ ನಾನು. ಅಷ್ಟು ಸ್ಪೇಸಲ್ಲಿ ಅದು ಫಿಲ್ಲಾಗಿ ಹೋಗಿರೋದಕ್ಕೆ ಅದು ಫಿನಿಶಿಂಗ್ ಒಂಥರ ಹೆವಿ ಲುಕ್ ಬರ್ತು. ನೋಡಿ ಅಲ್ಲಿ ಕಾಣಿಸ್ತಾ ಇದೆ ಸೈಡಲ್ಲಿ ನಾನು ಯಾವ ಥರ ಫಿಲ್ ಮಾಡಿದ್ದೀನಿ ಅಂತ, ಅದು ಇಷ್ಟು ನೀಟಾಗಿ ಬಂತು. ನಾನು ಇದಕ್ಕೆ ಸ್ಟೋನ್ ಚೈನ್ ಬಾಲ್ ಚೈನ್ ಯಾವುದೇ ಥರ ಸ್ಟೋನ್ ಚೈನ್ ಬಾಲ್ ಚೈನ್ ಪ್ರಿಕ್ ಮಾಡಲಿಲ್ಲ, ಯಾಕಂದರೆ ಅವ್ರದ್ದು 40 ಇಯರ್ಸ್ ಎಬೋವ್ ಆಗಿದೆ, ಅವರು ಹಾಕ್ಸ್ಕೊಳ್ಳಲ್ಲ ಆ ಥರ ಸ್ಟೋನ್ ಚೈನ್ ಬಾಲ್ ಚೈನ್ ಎಲ್ಲ. ನೋಡಿ ಇವಾಗ ನಾನು ಮಧ್ಯಕ್ಕೆ ಮ್ಯಾಂಗೋ ಶೇಪೇ ಮಾಡೋಣ ಅಂದ್ಕೊಂಡೆ, ಬಟ್ ಮ್ಯಾಂಗೋ ಶೇಪ್ ಬೇಡ, ಆಮೇಲೆ ಅವ್ರಿಗೆ ಓವರ್ ಆಗ್ಬಿಡ್ತು ಅಂತ ಹೇಳ್ಬಿಡ್ತಾರೆ ಅಂದ್ಬಿಟ್ಟು ಜಸ್ಟ್ ಸ್ಮಾಲ್ ಸ್ಮಾಲ್ ಲೀಫ್ ಡಿಸೈನ್ನ ಫಿಲ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಅದು ಲೀಫ್ ಡಿಸೈನ್ ಎಲ್ಲ ಫಿಲ್ಲಿಂಗ್ ಆಯಿತು, ತುಂಬ ಚೆನ್ನಾಗಿ. ಅಂದರೆ ಒಂದು ಸ್ವಲ್ಪ ಕೈ ಅಡ್ಡ ಬಂದ್ಬಿಡ್ತು, ನಾನು ನೋಡ್ಕೊಳ್ಳಿಲ್ಲ, ಬೇಜಾರು ಮಾಡ್ಕೊಬೇಡಿ. ಒಂದೆರಡು ಲೀಫ್ ಆದಮೇಲೆ ನೆಕ್ಸ್ಟ್ ಲೀಫ್ಗೆ ಅದು ಕಾಣಿಸುತ್ತೆ. ಯಾರ್ಯಾರು ನಮ್ಮ ವೀಡಿಯೋ ನೋಡ್ತಾ ಇದ್ದೀರೋ ಅವರು ದಯವಿಟ್ಟು ಕೊನೆವರೆಗೂ ನೋಡಿ. ಈ ಥರ ನೀವು ಬ್ಲೌಸ್ಗೆ ಡಿಸೈನ್ಸ್ ಎಲ್ಲ ಹಾಕಬೇಕು ಅಂತ ನಿಮಗೂ ಕಲಿಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ, ಈ ವೀಡಿಯೋಸ್ ಎಲ್ಲ ನೋಡಿ ನಿಮಗೂ ಕಲಿಬೇಕು ಅಂತ ಆಸೆ ಆಗ್ತಾಯಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ಕ್ಲಾಸ್ ಲಿಂಕ್ನ ಶೇರ್ ಮಾಡಿರ್ತೀನಿ. ಆ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಓಪನ್ ಮಾಡಿ ನಮ್ಮ ಕ್ಲಾಸ್ನ ಓಪನ್ ಮಾಡ್ಕೊಂಡು ನೋಡಿ. ಏನಾದರೂ ಡೌಟ್ಸ್ ಇದ್ದರೆ ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ ಪ್ರತಿಯೊಂದು ವೀಡಿಯೋದಲ್ಲೂ. ಆ ವಾಟ್ಸಪ್ ನಂಬರ್ಗೆ ನೀವು ಚಾಟ್ ಮಾಡಿ, ಮೇಡಮ್ ನನಗೆ ಈ ಥರ ಡೌಟ್ ಆಗ್ತಾಯಿದೆ, ಈ ಥರ ಎಂಬ್ರಾಯ್ಡ್ರಿ ಬಗ್ಗೆ ಪ್ರಾಬ್ಲಮ್ಸ್ ಇದೆ, ಈ ಥರ ಎಲ್ಲ ಇದೆ ಅಂತ ನಾವು ಇಮಿಡಿಯೇಟಾಗಿ ರಿಪ್ಲೈ ಕೊಡ್ತೀವಿ. ಮತ್ತು ನೀವೇನು ಚೇಂಜಸ್ ಮಾಡಬೇಕು ಅನ್ನೋದು ಕೂಡ ಹೇಳ್ತೀವಿ. ಆ ಫ್ರೀ ಕ್ಲಾಸ್ ನೋಡಿ ನೀವು ಕ್ಲಾಸ್ ವೈಸು ಪ್ರಾಕ್ಟೀಸ್ ಮಾಡಿ ಫೋಟೋಸ್ ಅಪ್ಲೋಡ್ ಮಾಡಿದ್ರಿ ವಾಟ್ಸಪ್ಗೆ ಅಂತಂದರೆ ನಾವು ನೀವು ಪ್ರಾಕ್ಟೀಸ್ ಮಾಡಿರೋ ಇಮೇಜಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಹೇಳ್ತೀವಿ, ನೀವು ಈ ಥರ ರಾಂಗ್ ಮಾಡಿದ್ದೀರಾ ಅಂತ. ಆದಮೇಲೆ ಸರಿಪಡಿಸ್ಕೋಬೇಕಾಗಿರೋದನ್ನ ನೆಕ್ಸ್ಟ್ ಹೇಳ್ತೀವಿ, ನೀವು ಸರಿಪಡಿಸ್ಕೋಬೇಕಾಗುತ್ತೆ. ನೋಡಿ ನಾನು ಲೀಫ್ ಡಿಸೈನ್ ಏನು ಡ್ರಾ ಮಾಡ್ಕೊಂಡಿಲ್ಲ, ಸುಮ್ಮನೆ ಮಾರ್ಕ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಎಲ್ಲೆಲ್ಲಿ ಬರಬೇಕು ಬುಟ್ಟ ಡಿಸೈನ್ ಅನ್ನೋದನ್ನ. ಲೀಫ್ ಡಿಸೈನ್ ನಾನು ಆಟೋಮೆಟಿಕ್ಕಾಗಿ ಪ್ರಾಕ್ಟೀಸ್ ತೊಗೊಂಡು ತೊಗೊಂಡು ನಾನು ಲೀಫ್ ಡಿಸೈನ್ ಡ್ರಾ ಮಾಡ್ಕೊಳ್ದಿದ್ರು ಆಟೋಮೆಟಿಕ್ಕಾಗಿ ಫಿಲ್ಲಿಂಗ್ ಮಾಡಿಬಿಡ್ತೀನಿ. ನಾನು ಲೀಫ್ ಡಿಸೈನ್ನ ಸಿಲ್ಕ್ ಥ್ರೆಡಲ್ಲಿ ಡ್ರಾ ಮಾಡಾದ್ಮೇಲೆ ಸುತ್ತ ಕವರಿಂಗ್ಗೆ ಅಂದ್ಬಿಟ್ಟು 0 ನಂಬರಲ್ಲಿ ಫಿಲ್ಲಿಂಗ್ ಕೊಟ್ಬಿಟ್ಟು ಅದ್ರ ಕೆಳಗಡೆ ಮಾಮೂಲಿ ಏನಪ್ಪ ರೌಂಡ್ ಶೇಪಲ್ಲಿ ಡ್ರಾ ಮಾಡಿದ್ದೀನಿ. ಏನಿಲ್ಲ, ತುಂಬ ಈಸಿ ಇರುತ್ತೆ ಇದು. ಬಟ್ ಸ್ಮಾಲ್ ಬುಟ್ಟ ಡಿಸೈನ್ಸ್ನ ತೋರಿಸ್ಕೊಡಿ ಅಂತ ಕೆಲವು ಜನ ಕೇಳ್ತಾಯಿದ್ರಿ, ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ಫುಲ್ ಸೆಟ್ಟೇ ತೋರಿಸ್ತಾ ಇದ್ದೀನಿ. ಅಂದರೆ ಫ್ರಂಟೇನು ಎಂಬ್ರಾಯ್ಡ್ರಿ ಮಾಡೋದು ತೋರಿಸ್ತಾ ಇಲ್ಲ, ಯಾಕಂದರೆ ಫ್ರಂಟು ಎಂಬ್ರಾಯ್ಡ್ರಿ ಮಾಡೋದು ತೋರಿಸ್ಕೊಂಡು ಕೂತಿದ್ರೆ ನಿಮಗೆ ನೋಡೋರಿಗೆ ಬೇಜಾರಾಗ್ಬಿಡುತ್ತೆ. ಡಿಫ್ರೆಂಟಾಗಿರೋ ಡಿಸೈನ್ ಯಾವುದಾದ್ರೂ ತೋರಿಸ್ತೀವಿ ಅಂತಂದರೆ ನಿಮಗೆ ಆವಾಗ ಏನು ಬೇಜಾರಾಗಲ್ಲ, ಅದು ಏನು ಮಾಡ್ತಾಯಿದ್ದಾರೆ ಯಾವ ಥರ ಮಾಡ್ತಾಯಿದ್ದಾರೆ ನೋಡೋಣ ಅನ್ನೋ ಒಂದು ಇಂಟ್ರೆಸ್ಟ್ ಬರುತ್ತೆ. ಇಲ್ಲದೇ ಇದ್ದರೆ ನೋಡಬೇಕು ಅಂತ ಇಂಟ್ರೆಸ್ಟ್ ಬರೋಲ್ಲ ನಿಮಗೆ. ನೋಡಿ ಎಷ್ಟು ನೀಟಾಗಿ ನಾನು ಡ್ರಾ ಮಾಡ್ತಾಯಿದ್ದೀನಿ ಅಂತ, ಎಲ್ಲೂ ನಾನು ವೇರಿಯೇಷನ್ ಮಾಡ್ತಾಯಿಲ್ಲ.
ಇಷ್ಟು ಚೆನ್ನಾಗೆಲ್ಲ ಫಿನಿಶಿಂಗ್ ಕೊಟ್ಟರು ಕಸ್ಟಮರ್ ಕೂಡ ಏನಾದರೂ ಒಂದು ಕೊಂಕು ಮಾತಾಡೇ ಇರ್ತಾರೆ. ಆದರೆ ಏನಾದರೂ ಒಂದು ಹುಡುಕ್ತಾ ಇರ್ತಾರೆ, ಎಲ್ಲಾದರೂ ಒಂದು ಪಾಯಿಂಟ್ ಒಂದು ನೂರು ಸೈಡ್ಗೆ ಹೋಗಿದ್ಯಾ, ಒಂದೇ ಒಂದು ಪಾಯಿಂಟ್ ಆಚೆ ಈಚೆ ಹೋಗಿದ್ಯಾ ಅಂತ ಹುಡುಕ್ತಾ ಇರ್ತಾರೆ. ಬಟ್ ಅದಕ್ಕೆಲ್ಲ ನಾವು ತಲೆ ಕೆಡ್ಸ್ಕೋಬಾರ್ದು. ನಾವು ನೀಟಾಗಿ, ನಾನಂದರೆ ಮಾಡ್ತಾಯಿದ್ದೀನಿ, ನೀಟಾಗಿ ಮಾಡ್ತಾಯಿದ್ದೀನಿ. ಬಟ್ ಇನ್ನೂ ಹೋಗ್ತಾ ಹೋಗ್ತಾ ಇನ್ನೂ ಫಿನಿಶಿಂಗ್ ಬರುತ್ತೆ. ಬಟ್ ಪ್ರಾಕ್ಟೀಸಿಂಗ್ ಮಾಡೋದು ಬಿಡಲ್ಲ. ಕಸ್ಟಮರ್ಗೆ ಹೊಸ ಹೊಸ ಡಿಸೈನ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡ್ತಾಯಿರ್ತೀನಿ. ಕಸ್ಟಮರ್ಗೂ ಕೂಡ ಬ್ಲೌಸ್ ಡಿಸೈನ್ ಹಾಕ್ಕೊಡ್ತಾ ಇರ್ತೀನಿ. ನೀವು ಈ ಥರ ಎಂಬ್ರಾಯ್ಡ್ರಿ ಬಿಸ್ನೆಸ್ನ ಇಂಪ್ರೂವ್ ಮಾಡ್ಕೋಬೇಕು, ಈ ಥರ ಎಂಬ್ರಾಯ್ಡ್ರಿ ಬಿಸ್ನೆಸ್ಸಲ್ಲಿ ನೀವು ಮುಂದೆ ಬರಬೇಕು ಅನ್ನೋ ಆಸೆ ಇತ್ತು. ಟೈಲರಿಂಗಲ್ಲಿ ಯಾವುದೇ ಥರ ಬಿಸ್ನೆಸ್ ಮಾಡೋಕ್ಕಾಗ್ತಾಯಿಲ್ಲ. ಕಸ್ಟಮರ್ ಜೊತೆ ಹೊಡೆದಾಡಿ ಹೊಡೆದಾಡಿ ಸಾಕಾಗಿದೆ. ಅವ್ರ ಜೊತೆ ನಾನು ಯಾವುದೇ ಕಾರಣಕ್ಕೂ ಅವ್ರ ಫಿಟ್ಟಿಂಗ್ ಬರ್ತಾಯಿಲ್ಲ, ನಂಗೆ ತಲೆ ಕೆಟ್ಟೋಗಿದೆ, ಯಾವ ಥರ ಮಾಡೋದಂತಲೇ ಗೊತ್ತಾಗ್ತಾಯಿಲ್ಲ. ನಾನು ಎಂಬ್ರಾಯ್ಡ್ರಿ ಕಲ್ತ್ಕೊಬಿಟ್ಟು ಸುಮ್ಮನೆ ಎಂಬ್ರಾಯ್ಡ್ರಿ ಬ್ಲೌಸ್ ಡಿಸೈನ್ಸೇ ಹಾಕ್ಕೊಡ್ತೀನಿ ಅನ್ನೋರು ನಮ್ಮ ವೀಡಿಯೋಸ್ನ ನೋಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಬಟನ್ನ ಒತ್ತಿ, ಮತ್ತು ಕಮೆಂಟ್ಸ್ ಬಾಕ್ಸಲ್ಲಿ ನಮ್ಮ ವೀಡಿಯೋ ನೋಡಿ ಏನಂತ ಅನಿಸ್ತಾ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ಸ್ ಹಾಕಿ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರುವಂಥ ಕ್ಲಾಸಸ್ನೆಲ್ಲ ಪೂರ್ತಿಯಾಗಿ ನೋಡಿ. ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ, ಆ ವಾಟ್ಸಪ್ ನಂಬರ್ಗೆ ನೀವು ಇಮೇಜ್ನ ಸೆಂಡ್ ಮಾಡಿದ್ರಿ ಅಂದರೆ ನೀವೇನು ತಪ್ಪು ಮಾಡಿದ್ದೀರಾ, ಏನು ತಪ್ಪು ಮಾಡದೇ ಇದ್ದರೆ ಚೆನ್ನಾಗಿ ಮಾಡಿದರೆ ಗುಡ್ ಅಂತೀವಿ, ಚೆನ್ನಾಗಿ ಮಾಡಿಲ್ಲ ಅಂದರೆ ಚೆನ್ನಾಗಿ ಮಾಡಿಲ್ಲ ಅಂತ ಹೇಳ್ತೀವಿ. ಆವಾಗ ನೀವು ಕರೆಕ್ಷನ್ ಮಾಡ್ಕೋಬೇಕಾಗುತ್ತೆ. ತುಂಬ ಜನ ಸ್ಟೂಡೆಂಟ್ಸು ನಮ್ಮ ವೀಡಿಯೋಸ್ನ ನೋಡಿ ಪ್ರಾಕ್ಟೀಸ್ ಮಾಡಿ ಕಲ್ತಿರೋರಿದ್ದಾರೆ, ಬಿಸ್ನೆಸ್ಸು ಕೂಡ ಮಾಡ್ತಾಯಿದ್ದಾರೆ. ಬಟ್ ಮೇಡಮ್ ನಾನು ಡಿಸೈನ್ ಹಾಕ್ತೀನಿ, ನನಗೇನು ಅವಶ್ಯಕತೆ ಇಲ್ಲ ಕ್ಲಾಸಸ್ ಅನ್ಬೋದು. ಬಟ್ ಡಿಸೈನ್ ನೀವು ಹಾಕಿದ್ರೂ ಕೂಡ ಫಿನಿಶಿಂಗ್ ಬರ್ತಾ ಇರಲ್ಲ. ಫಿನಿಶಿಂಗ್ ಬರಬೇಕಂದ್ರೆ ನಮ್ಮ ವೀಡಿಯೋಸ್ನ ನೋಡಿ ನೀವು ಪ್ರಾಕ್ಟೀಸ್ ಮಾಡಿ, ಇಮೇಜ್ನ ನಿಮ್ಮ ಡಿಸೈನ್ನ ನೀವೇ ನೋಡ್ಕೊಳ್ಳಿ, ಮತ್ತು ನಾವೇನು ಟ್ರಿಕ್ಸ್ ಹೇಳ್ತಾ ಇದ್ದೀವಿ ಅದನ್ನೆಲ್ಲ ಫಾಲೋ ಅಪ್ ಮಾಡಿ, ನೀಟಾಗಿ ಬಂದೇ ಬರುತ್ತೆ, ಬರದೇ ಇರೋಕ್ಕೆ ಚಾನ್ಸೇ ಇಲ್ಲ. ಮತ್ತು ನೋಡಿ ಇದೆಲ್ಲ ಫಿನಿಶಿಂಗ್ ಆಯಿತು. ಇದು ಸ್ಲೀವ್ ಡಿಸೈನ್ದು ಎಕ್ಸ್ಟ್ರಾ ಸಿಲ್ಕ್ ಥ್ರೆಡ್ ಎಲ್ಲ ನಾನು ಕಟ್ ಮಾಡಿ ಬಿಸಾಡ್ತಾ ಇದ್ದೀನಿ. ಅದೆಲ್ಲ ಎಕ್ಸ್ಟ್ರಾ ಸಿಲ್ಕ್ ಥ್ರೆಡ್ ಎಲ್ಲ ಕಟ್ ಮಾಡಬೇಕು. ನಾನು ಈ ಡಿಸೈನ್ಗೆ ಬಂದು 750 ರೂಪಾಯಿ ತೊಗೊಂಡೆ ವಿತ್ ಸ್ಟಿಚಿಂಗು. ಯಾಕಂದರೆ ನಾವು ಸಿಲ್ಕ್ ಥ್ರೆಡಲ್ಲೇ ಮಾಡಿರೋದು ಈ ಡಿಸೈನ್ ಪೂರ್ತಿ ಎಲ್ಲ, ಯಾವುದೇ ಥರ stone chain ball chain use ಮಾಡಿಲ್ಲ. ಮತ್ತು ಈ ಡಿಸೈನ್ನ ನಾನು 1 ಗಂಟೆ ಟೈಮಲ್ಲೇ ಫಿನಿಶ್ ಮಾಡಿಬಿಟ್ಟೆ, ಜಾಸ್ತಿ ಟೈಮು ತೊಗೊಂಡಿಲ್ಲ. ಯಾಕಂದರೆ ಅವ್ರು ಅರ್ಜೆಂಟಾಗಿ ಬೇಕು ಬೇಕು ಅಂತ ಬಂದು ಹೇಳ್ಬಿಟ್ಟು ಮಧ್ಯಾಹ್ನ ಹೇಳ್ಬಿಟ್ಟು ಹೋದರು. ನಾನು 4 ಗಂಟೆಲಿ ಕುತ್ಕೊಂಡೋದಕ್ಕೆ 7 ಗಂಟೆ ಹೊತ್ತಿಗೆ ಎಂಬ್ರಾಯ್ಡ್ರಿ ಮಾಡಿ ಏನಪ್ಪ ಫಿನಿಶಿಂಗ್ ಮಾಡಿಬಿಟ್ಟು ಬ್ಲೌಸ್ ಸ್ಟಿಚಿಂಗ್ ಮಾಡಿ ಕೊಟ್ಬಿಟ್ಟೆ. ನೋಡಿ ಎಕ್ಸ್ಟ್ರಾ ವೈಟ್ ಥ್ರೆಡ್ ಎಲ್ಲ ಕಟ್ ಮಾಡಿ ರಿಮೂವ್ ಮಾಡ್ತಾಯಿದ್ದೀನಿ. ಮತ್ತು ಕ್ಯಾನ್ವಾಸ್ ಪೇಪರೆಲ್ಲ ರಿಮೂವ್ ಮಾಡ್ತಾಯಿದ್ದೀನಿ ನೀಟಾಗಿ. ನೋಡಿ ಬ್ಯಾಕ್ ಫ್ರಂಟ್ ಸೈಡ್ ಯಾವ ಥರ ಇದೆಯೋ ಬ್ಯಾಕ್ ಸೈಡು ಅದೇ ಥರ ಇದೆ. ನೋಡಿ ಎಷ್ಟು ನೀಟಾಗಿ ಫಿನಿಶಿಂಗ್ ಕೊಟ್ಟು 2 ಅವರ್ಸಲ್ಲಿ ನಾನು ಇದೆಲ್ಲ ಫಿನಿಶಿಂಗ್ ಮಾಡಿ ಕಸ್ಟಮರ್ ಕೊಟ್ಟೆ. ನೀವು ಇಷ್ಟೇ ಫಾಸ್ಟಾಗಿ ಮಾಡಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much all YouTube viewers. Thank you, thank you all. ದಯವಿಟ್ಟು ಕ್ಲಾಸ್ ನೋಡಿ ಜಾಯಿನ್ ಆಗಿ ಪ್ರಾಕ್ಟೀಸ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.